ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನೊಂದು ಕುತೂಹಲಕರವಾದ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಿನ್ನೆ ನಮ್ಮೂರಲ್ಲಿ ವಿಪರೀತ ಮಳೆ ಸ್ನೇಹಿತರೆ. ವಿಪರೀತ ಮಳೆ ಎಷ್ಟಿತ್ತು ಅಂತ ಹೇಳಿದರೆ ನೋಡಿ, ನನ್ನ ಈ ನೀರಿಂಗಿಸುವಿಕೆಯ ಒಂದು ಜಾಗ ಇದೆ ಅಲ್ಲ, ಇದು ಈಗಲೂ ನೋಡಿ ಭರ್ತಿಯಾಗಿದೆ ನೀರಲ್ಲಿ. ವಿಪರೀತ ಮಳೆ ಇತ್ತು. ನನಗೆ ಇವತ್ತು ತುಂಬ ಕೃಷಿಕರು ಸಿಕ್ಕಿದರು. ಎಲ್ಲರ ಬಾಯಲ್ಲೂ ಒಂದೇ ಮಾತು, ಮಳೆಯ ಬಗ್ಗೆ. ಆದರೆ ಅದಕ್ಕಿಂತ ಹೆಚ್ಚಿನದಾಗಿ ಇನ್ನೂ ಕೆಲವು ರೈತರು ಏನು ಹೇಳಿದರು ಅಂತ ಹೇಳಿದರೆ, ನಾವು ಮೊನ್ನೆ ಅಷ್ಟೇ ಅಡಿಕೆ ತೋಟಕ್ಕೆ ಗೊಬ್ಬರ ಹಾಕಿದೆವು, ನಿನ್ನೆ ಅಷ್ಟೇ ಗೊಬ್ಬರ ಹಾಕಿದ್ದೆವು, ಎಲ್ಲವೂ ಕೊಚ್ಚಿಕೊಂಡು ಹೋಯಿತು ಅಂತ. ಆದರೆ ಸ್ನೇಹಿತರೆ, ಹಾಗೆ ಕೊಚ್ಚಿಕೊಂಡು ಹೋದಂತಹ ಗೊಬ್ಬರ ಎಲ್ಲಿದೆ ಅಂತ ಹೇಳಿದರೆ ನನ್ನ ತೋಟದಲ್ಲಿದೆ ಸ್ನೇಹಿತರೆ. ಗೊಬ್ಬರ ಹಾಕಿದ್ದು ಪಕ್ಕದ ಕೃಷಿಕರು, ಅದು ಬಂದು ಕೂತಿದ್ದು ನನ್ನ ತೋಟದಲ್ಲಿ. ಇದರಲ್ಲಿ ಖುಷಿಯೂ ಇದೆ, ಆದರೆ ಬೇಜಾರು ಇದೆ ಸ್ನೇಹಿತರೆ. ಏನಂತ ಹೇಳ್ತೇನೆ ಮುಂದೆ ನೋಡಿ. ಎಷ್ಟೇ ಮಳೆ ಬಂದರೂ ನನ್ನ ತೋಟದಲ್ಲಿ ಯಾವುದೇ ರೀತಿಯ ಗೊಬ್ಬರದ ಅಂಶ ಕೊಚ್ಚಿಕೊಂಡು ಹೋಗುವುದಿಲ್ಲ ಸ್ನೇಹಿತರೆ. ಕಾರಣ ಏನಂತ ಹೇಳಿದರೆ, ನಾನು ಬೆಳೆಸಿರುವಂತಹ ಅಥವಾ ನನ್ನಲ್ಲಿ ಬಂದಿರುವಂತಹ ನೈಸರ್ಗಿಕವಾದ ಕಳೆಗಳು. ಎಷ್ಟೇ ರಭಸವಾಗಿ ಮಳೆ ಬರಲಿ ಅಥವಾ ಎಷ್ಟೇ ನೀರು ನಮ್ಮ ತೋಟದಲ್ಲಿ ಹರಿಯಲಿ, ಇಲ್ಲಿ ಯಾವುದೇ ರೀತಿಯ ಗೊಬ್ಬರದ ಅಂಶ ಮಣ್ಣಿನಿಂದ ಕೊಚ್ಚಿಕೊಂಡು ಹೋಗಲಿಕ್ಕೆ ಈ ನಮ್ಮ ಮಣ್ಣಿನಲ್ಲಿರುವಂತಹ ಕಳೆಗಳು ಬಿಡುವುದಿಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಈ ಕಳೆಗಳು ಅಷ್ಟು ಒತ್ತೊತ್ತಾಗಿ ಬೆಳೆದಿರ್ತದೆ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರು ಮಾಡೋದೇನು, ಅಡಿಕೆ ತೋಟಕ್ಕೆ ಗೊಬ್ಬರ ಕೊಡುವಾಗ ಕಳೆಗಳನ್ನು ತೆಗೆದು ಕೊಡ್ತಾರೆ. ಗೊಬ್ಬರ ಯಾಕೆ ತೆಗೆಯುವುದವರು? ಈ ಕಳೆಗಳು ಗೊಬ್ಬರವನ್ನು ತಿಂತದೆ ಅಂತ ಅವರ ಲೆಕ್ಕ, ಅದಕ್ಕಾಗಿ ಅವರು ಕಳೆಯನ್ನು ತೆಗೆಯುವುದು. ಆದರೆ ಅವರು ಮಾಡೋ ಒಂದು ಎಡವಟ್ಟು ಕೆಲಸದಿಂದ ಎಷ್ಟೆಲ್ಲ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ, ರಭಸವಾಗಿ ಮಳೆ ಬಂದಾಗ ಯಾವುದೇ ರೀತಿಯ ಗೊಬ್ಬರದ ಅಂಶ ಆ ಮಣ್ಣಿನಲ್ಲಿ ಇಲ್ಲ. ಇತ್ತಲಾಗೆ ಹಣವೂ ವೇಸ್ಟು, ಹಾಕಿದ ಗೊಬ್ಬರವೂ ವೇಸ್ಟು, ಅಡಿಕೆ ಗಿಡಗಳಿಗೆ ಪೋಷಕಾಂಶ ಇಲ್ಲದೆ ಮುಂದಿನ ಸಮಯದಲ್ಲಿ ಅಡಿಕೆಯಲ್ಲಿ ಇಳುವರಿಯೂ ಇಲ್ಲ. ಹೀಗೆಲ್ಲ ಎಡವಟ್ಟಾಗ್ತಾ ಇರ್ತದೆ ಸ್ನೇಹಿತರೆ. ಬನ್ನಿ ನೋಡಿ, ಇಲ್ಲಿ ಎಲ್ಲ ನೀರು ಬಂದಿತ್ತು ನಿನ್ನೆ, ಆದರೆ ಮಣ್ಣಿನಲ್ಲಿ ಯಾವುದೇ ರೀತಿಯ ಪೋಷಕಾಂಶ ಕೊಚ್ಚಿಕೊಂಡು ಹೋಗಲಿಲ್ಲ. ನಿಮಗೆ ನಾನು ತೋರಿಸ್ತೇನೆ ಹೇಗಂತ ಹೇಳಿದರೆ, ಈ ಜಾಗವನ್ನು ಗಮನಿಸೋಣ. ನೋಡಿ, ಇಲ್ಲಿ ಹಳದಿ ಹೂವಿನ ಕಳೆ ಇದೆ, ಅತ್ಯಂತ ಒಳ್ಳೆಯ ಕಳೆ ಅಂತ ಹೇಳ್ಬೋದು. ನೋಡಿ, ಈ ನಾನು ನಿಮಗೆ ತೋರಿಸ್ತೇನೆ. ಇಲ್ಲೊಂದು ಎಷ್ಟು ದಪ್ಪನೆಯ ಎರೆಹುಳದ ಹಿಕ್ಕೆ ಇದೆ ಅಂತ ನಿಮಗೆ ತೋರಿಸ್ತೇನೆ ನೇರವಾಗಿ. ನೋಡಿ, ಕಾಣ್ಬೋದು ನಿಮಗೆ. ನೋಡಿ ಎಷ್ಟು ದಪ್ಪಾಗಿದೆ ಅಂತ ಹೇಳಿದರೆ, ಇದು ಸಾಧಾರಣವಾದ ಎರೆಹುಳ ಅಲ್ಲ ಸ್ನೇಹಿತರೆ. ಇಷ್ಟು ದಪ್ಪನಾಗಿ ಎರೆಹುಳದ ಹಿಕ್ಕೆ ಅಂತ ಹೇಳಿದರೆ ಇದು ಸಾಧಾರಣವಾಗಿ ಚಿಕ್ಕದಾದಂತಹ ಎರೆಹುಳ ಅಲ್ಲ, ದೊಡ್ಡ ದೊಡ್ಡ ಗಾತ್ರದ್ದು, ಹಾವಿನ ಹಾಗಿರ್ತದೆ, ಅಷ್ಟು ದಪ್ಪನ ಗಾತ್ರದ ಎರೆಹುಳದ ಹಿಕ್ಕೆ. ನೋಡಿ, ಇದು ಎಷ್ಟು ಮೃದುವಾಗಿದೆ ಅಂತ. ಇದೇನು ಕಲ್ಲು ಅಲ್ಲ, ಮಣ್ಣಲ್ಲ, ಇದು ಕೇವಲ ಎರೆಹುಳದ ಒಂದು ಹಿಕ್ಕೆ. ಅಷ್ಟು ಗಾತ್ರದಲ್ಲಿ ಇಲ್ಲಿ ಹಿಕ್ಕೆ ಆಗಿದೆ ಅಂತ ಹೇಳಿದರೆ ನೀವು ಎರೆಹುಳದ ಸೈಜನ್ನು ಗಮನಿಸಿ. ಈ ಎರೆಹುಳಗಳು ಅಷ್ಟು ದಪ್ಪಗಾಗಿ ಬರಲಿಕ್ಕೆ ಕಾರಣ ಏನು? ಈ ಕಳೆಗಳು ಸ್ನೇಹಿತರೆ. ಈ ಕಳೆಗಳ ಎಡೆಯಲ್ಲಿರುವಂತಹ ಕಳೆಗಳಲ್ಲಿರುವಂತಹ ತ್ಯಾಜ್ಯಗಳು ನೋಡಿ. ಈ ಕಳೆಗಳ ಎಡೆಯಲ್ಲಿ ಹಣ್ಣಾಗ್ತದೆ ನೋಡಿ ಎಲೆಗಳು, ಇದನ್ನೆಲ್ಲ ನೋಡಿ, ಒಳಗಡೆ ಹಣ್ಣಾಗಿರುವಂಥ ಎಲೆಗಳೇ ಇರುವುದು ನೋಡಿ. ಇದನ್ನೆಲ್ಲ ತಿಂದುಕೊಂಡು ಸಮೃದ್ಧವಾಗಿ ನನ್ನ ತೋಟದಲ್ಲಿ ಎರೆಹುಳಗಳು ಬೆಳೆದಿರ್ತದೆ. ಅದೊಂದು ಬದಿ ಇರಲಿ, ಎಷ್ಟು ಬೇಕಾದರೂ ಇಲ್ಲಿ ರಾಶಿ ರಾಶಿ ಗೊಬ್ಬರ ಇದೆ ಇದರ ಅಡಿಯಲ್ಲಿ, ಅದು ಬೇರೆ ವಿಷಯ. ಆದರೆ ಇಷ್ಟು ಒತ್ತೊತ್ತಾಗಿ ಈ ಗಿಡಗಳು ಬೆಳೆದಿರುವ ಕಾರಣ ಎಷ್ಟೇ ರಭಸದಿಂದ ನೀರುಗಳು ಹರಿದುಕೊಂಡು ಬಂದರೂ ಕೂಡ ಈ ತೋಟದಿಂದ ಹೋಗುವಾಗ ಅದು ಶುದ್ಧವಾದ ನೀರಾಗಿಯೇ ಹೋಗ್ತದೆ. ಎಷ್ಟೇ ನೀವು ಕೆಂಪು ಮಣ್ಣು ಈ ತೋಟಕ್ಕೆ ಹರಿದು ಬಂದರೂ ಪಕ್ಕದವರ ತೋಟದಿಂದ ಕೆಂಪು ನೀರು ಹರಿತಾ ಬರ್ತದೆ. ಇಲ್ಲಿ ಇರುವುದು ವಿಷಯ ಸ್ನೇಹಿತರೆ, ಏನಂತ ಹೇಳಿದರೆ ಅವರು ಹಾಕಿದಂತಹ ಗೊಬ್ಬರದ ಅಂಶ ನಮ್ಮ ತೋಟದಲ್ಲಿ ಬಂದು ಶೇಖರಣೆ ಆಗ್ತದೆ. ಗೊಬ್ಬರ ಹಾಕಿದ್ದು ಅವರು, ಲಾಭ ಆಗುವುದು ನಮಗೆ. ಹತ್ತಿರದ ತೋಟದವರು ಗೊಬ್ಬರ ಹಾಕಿದರೆ ನಮಗೆ ಲಾಭ. ಯಾಕೆ ನಮಗೆ ಲಾಭ ಆಗ್ತದೆ ಅಂತ ಹೇಳಿದರೆ ಇಲ್ಲಿ ಫಿಲ್ಟರ್ ಆಗ್ತದೆ ಅದು. ಇಲ್ಲಿ ನಮ್ಮ ತೋಟದಿಂದ ಹರಿದು ಹೋಗುವಾಗ ಅದು ಶುದ್ಧ ನೀರೇ ಆಗಿ ಹರಿದು ಹೋಗುದು. ಆದರೆ ಸ್ನೇಹಿತರೆ, ನನಗೆ ಒಂದು ಬೇಜಾರು ಇದೆ, ಇದರಲ್ಲಿ ಏನು ಖುಷಿ ಇಲ್ಲ ನನಗೆ. ಯಾಕಂತ ಹೇಳಿದರೆ ಅವರು ರಾಸಾಯನಿಕ ಗೊಬ್ಬರ ಹಾಕಿದರೂ ಅದು ನನ್ನ ತೋಟಕ್ಕೆ ಬರ್ತದಲ್ಲ, ಅದೊಂದು ಮಾತ್ರ ನನಗೆ ತಲೆ ಬಿಸಿ. ಯಾಕಂತ ಹೇಳಿದರೆ ಅದಕ್ಕೆ ಪ್ರಕೃತಿಗೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ, ಇದು ಇದ್ದದ್ದೇ. ಇದಕ್ಕೆ ನಾನು ಏನು ಚಿಂತೆ ಮಾಡೋದಿಲ್ಲ, ಏನು ತಲೆ ಬಿಸಿ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಇದರಿಂದ ಯಾವುದು ಹಾನಿಯಾದ ಲಕ್ಷಣ ಕಾಣುವುದಿಲ್ಲ. ಆದರೂ ನಾವು ಮನುಷ್ಯರು ಆಲೋಚನೆ ಮಾಡ್ತೇವೆ, ನಮಗೆ ತಿಳುವಳಿಕೆ ಇದೆ. ಹತ್ತಿರದ ತೋಟದ ಕೃಷಿಕರು ರಾಸಾಯನಿಕ ಗೊಬ್ಬರ ಹಾಕಿದ್ರೂ ಕೂಡ ಮಳೆ ನೀರಿನೊಂದಿಗೆ ಅದು ಹರಿದು ಬಂದೇ ಬರಬೇಕಲ್ಲ, ನಮ್ಮ ಜಲಮೂಲಗಳಿಗೆ ಸೇರ್ತದಲ್ಲ ಅದು. ಅದಕ್ಕೆ ಸ್ನೇಹಿತರೆ ನಾವು ಹೇಳೋದು ಏನಂತ ಹೇಳಿದರೆ ಆದಷ್ಟು ರಾಸಾಯನಿಕ ಗೊಬ್ಬರವನ್ನು ಕಮ್ಮಿ ಮಾಡುವ ಅಂತ. ಬಂದಂತಹ ಮಳೆ ನೀರಿನೊಟ್ಟಿಗೆ ಈ ರಾಸಾಯನಿಕ ಗೊಬ್ಬರ ಕೂಡ ಸೇರಿಕೊಂಡು ನೋಡಿ ಇಷ್ಟು ನೀರಿದೆ ಇಲ್ಲಿ, ದೊಡ್ಡ ಪ್ರಮಾಣದಲ್ಲಿ ನಾವು ಇಂಗಿಸ್ತೇವೆ ಸ್ನೇಹಿತರೆ. ಇದು ಯಾವುದೇ ಖರ್ಚು ವೆಚ್ಚ ನಾನು ಮಾಡಲಿಲ್ಲ ಇಂಗಿಸಲಿಕ್ಕೆ. ಆ ಕಡೆಯಿಂದ ಏರು ಜಾಗ ಇದೆ ನಂದು, ಈ ಕಡೆಯಿಂದಲೂ ಏರು ಜಾಗ ಇದೆ. ಮಧ್ಯದ ಜಾಗದಲ್ಲಿ ನಾವು ನೀರನ್ನು ಇಂಗಿಸುವುದು. ಇದು ಕೇವಲ ಇಂಗಿಸುವಂಥದ್ದು ಮಾತ್ರ, ಇಲ್ಲಿ ಬೇರೆ ಏನೂ ಇಲ್ಲ ಸ್ನೇಹಿತರೆ. ಆದರೆ ರಾಸಾಯನಿಕ ಗೊಬ್ಬರ ಹಾಕಿದಂತಹ ತೋಟದಿಂದ ನೀರು ಬರುವಾಗ ಈ ನೀರಿಗೂ ಸೇರಿರ್ತದೆ ಅದರ ಅಂಶ. ಇನ್ನು ಇದು ಇಂಗುವಾಗ ಬೋರ್ವೆಲ್ಗೂ ಇಂಗ್ತದೆ, ಬಾವಿಗಳಿಗೆ ಇಂಗ್ತದೆ, ಅಂತರ್ಜಲ ಕಲುಷಿತ ಆಗ್ತದೆ ಈ ರಾಸಾಯನಿಕ ಗೊಬ್ಬರದ ಪ್ರಭಾವದಿಂದ. ಹಾಗಾಗಿ ಸ್ನೇಹಿತರೆ, ನಾವು ಅಡಿಕೆ ತೋಟಕ್ಕೆ ನೀವು ಹಾಕಿದ್ದೀರಿ ಅಂತ ಇಟ್ಕೊಳ್ಳಿ ರಾಸಾಯನಿಕ ಗೊಬ್ಬರ, ನಿಮ್ಮ ತೋಟದಲ್ಲಿ ಅದರ ಅಂಶ ಇದೆಯಾ? ಇಲ್ಲ, ಎಲ್ಲ ತೊಳ್ಕೊಂಡು ಬಂದಿರ್ತದೆ. ಯಾಕೆ? ಕಳೆಯನ್ನು ತೆಗೆದಿರ್ತೀರಿ. ಆದರೆ ನಿಮ್ಮ ತೋಟದಲ್ಲಿ ಹಾಕಿರುವ ರಾಸಾಯನಿಕ ಗೊಬ್ಬರದ ಅಂಶ ಈ ರೀತಿಯಲ್ಲಿ ನಮ್ಮ ಶುದ್ಧ ಜಲಮೂಲಕ್ಕೆ ಅಂತರ್ಜಲ ಅಂತ ಹೇಳಿದರೆ ಅದು ಶುದ್ಧ ನೀರಿನ ಜಾಗ ಅಂತ ಹೇಳುವುದು. ಆದರೆ ವಿಜ್ಞಾನಿಗಳಿಗೆ ಸಂಶೋಧನೆ ಮಾಡುವಾಗ ಈಗ ಬೋರ್ವೆಲ್ ನೀರಿನಲ್ಲೂ ಈ ರಾಸಾಯನಿಕ ಗೊಬ್ಬರದ ಅಂಶ ಸಿಗ್ತಾ ಇದೆ. ಏನು ಮಾಡೋದು? ಯಾರು ಹಾಕಿದ್ದು ಅದರ ಒಳಗಡೆ? ನಾವು ನೀವೇ ಅಲ್ವಾ? ಈಗ ನೀವು ಆಲೋಚನೆ ಮಾಡಿ, ರಾಸಾಯನಿಕ ಗೊಬ್ಬರ ನೀವು ಹಾಕಿದ್ದು ಅಂತ ಮಾತ್ರ, ನೀವು ಅದನ್ನು ಸೇರಿಸಿದೆಲ್ಲಿಗೆ? ನೀರಿನೊಳಗಡೆ, ಅಂತರ್ಜಲದ ಒಳಗಡೆ. ನಿಮ್ಮ ತೋಟಕ್ಕೆ ಏನಾದರೂ ಲಾಭ ಆಗಿದೆ ಅದರಿಂದ? ಇಲ್ಲ ಸ್ನೇಹಿತರೆ. ಹಾಗಾಗಿ ನೀವು ರಾಸಾಯನಿಕ ಗೊಬ್ಬರ ಬೇಕಾದರೂ ಹಾಕಿ, ಅದು ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟದ್ದು. ಆದರೆ ಕಳೆಗಳನ್ನು ಉಳಿಸ್ಕೊಳ್ಳಿ. ಕಳೆಗಳನ್ನು ಉಳಿಸಿದರೆ ಮಾತ್ರ ನೀವು ಹಾಕಿದ ಗೊಬ್ಬರ ನಿಮ್ಮ ಮಣ್ಣಿನಲ್ಲಿ ಇರ್ತದೆ ಸ್ನೇಹಿತರೆ. ಇಲ್ಲದಿದ್ದರೆ ಪಕ್ಕದವರ ತೋಟದಲ್ಲಿ ಇರ್ತದೆ, ಕಳೆಗಳನ್ನು ಬೆಳೆಸಿದವರ ತೋಟದಲ್ಲಿ ಇರ್ತದೆ. ಇಲ್ಲದಿದ್ದರೆ ಕಳೆಗಳನ್ನು ತೆಗೆಯದೆ ಬಿಟ್ಟಿದ್ದರೆ ಅವರ ತೋಟದಲ್ಲಿ ಇರ್ತದೆ. ಅದರ ಗೊಬ್ಬರದ ಅಂಶ ಫಿಲ್ಟರ್ ಆಗಿಯೇ ಮುಂದಕ್ಕೆ ಹೋಗ್ತದೆ. ಇಷ್ಟು ಸ್ನೇಹಿತರೆ, ಸರಳ ವಿಷಯ. ನನಗೆ ಇದರಿಂದ ಏನೂ ನನಗೆ ಸಮಸ್ಯೆ ಇಲ್ಲ. ಯಾಕಂತ ಹೇಳಿದರೆ ನನ್ನ ಭೂಮಿಯಲ್ಲಿರುವಂಥ ಎಲ್ಲ ವ್ಯವಸ್ಥೆಗಳು ಅತ್ಯುತ್ತಮವಾಗಿದೆ. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಅದನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿ ನನ್ನ ತೋಟದ ಮಣ್ಣಲ್ಲಿದೆ, ನನ್ನ ತೋಟದ ಕಳೆಗಳಲ್ಲಿದೆ, ನನ್ನ ತೋಟದಲ್ಲಿರುವ ಕೃಷಿಯಲ್ಲಿದೆ. ಎಲ್ಲವೂ ವ್ಯವಸ್ಥಿತವಾಗಿದೆ. ಇದಕ್ಕೆ ನಾನು ಖರ್ಚು ವೆಚ್ಚ ಮಾಡಲಿಕ್ಕಿಲ್ಲ, 1 ರೂಪಾಯಿಯ ಖರ್ಚಿಲ್ಲ. ಅದಕ್ಕೆ ನಾನು ಇದಕ್ಕೆ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳುವುದು. ಸ್ನೇಹಿತರೆ, ಈ ರೀತಿಯ ಕಳೆಗಳಿಂದ ಒಂದೆರಡು ಲಾಭ ಅಲ್ಲ, ನೀವು ಆಲೋಚನೆ ಮಾಡಿದರೆ ತುಂಬ ಲಾಭ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಬೇರೆ ಬೇರೆ ವಿಡಿಯೋಗಳಲ್ಲಿ ಎಷ್ಟೆಲ್ಲ ಲಾಭಗಳಿದೆ ಎಲ್ಲವನ್ನು ವಿವರಿಸ್ತಾ ಇದ್ದೇನೆ. ಹಾಗಾಗಿ ನೋಡಿ, ಯಾವುದೇ ಗೊಬ್ಬರ ಹಾಕದಿದ್ದರೂ ಒಂದು ಒಳ್ಳೆಯ ಇಳುವರಿಯನ್ನು ಪಡೀತಾ ಇದ್ದೇನೆ ಸ್ನೇಹಿತರೆ. ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.